ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಧನಿಯಾ ಪುಡಿನ ಮಾಡ್ಕೊಳ್ತಿದ್ದೀನಿ. ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಈಸಿಯಾಗಿ ಒಂದು 2ರಿಂದ 3 ನಿಮಿಷದಲ್ಲಿ ನಾವು ಧನಿಯಾ ಪುಡಿನ ಮಾಡ್ಕೋಬೋದು. ಕೆಲವೊಂದು ಸರಿ ಏನಾದರೂ ನಾವು ಮಸಾಲ ಸಾಂಬಾರು ಆ ರೀತಿ ಮಾಡೋ ಟೈಮಲ್ಲಿ ಮಸಾಲ ರುಬ್ಬದೆ ಹಾಗೆ ಮಾಡ್ತೀವಿ. ಅಂಥ ಟೈಮಲ್ಲಿ ಈ ರೀತಿ ಧನಿಯಾ ಪುಡಿನ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಅಂಗಡಿಯಲ್ಲಿ ನಾವು ಕಾಸು ಕೊಟ್ಟು ತೊಗೊಳೋದಕ್ಕಿಂತ ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಪುಡಿನ ನಾವು ಬೇಕಾದರೆ ಒಂದು 6 ತಿಂಗಳವರೆಗೂ ಬೇಕಾದರೂ ಪುಡಿ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಇನ್ಸ್ಟೆಂಟಾಗಿ ಅಂದರೆ ಒಂದು ವಾರಕ್ಕೆ ಆಗೋಷ್ಟು ಮಾತ್ರ ಮಾಡ್ಕೊಳ್ತೀನಿ ನಾನು ಯಾವಾಗಲೂ ಅಷ್ಟೇ, ಯಾಕೆಂದರೆ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ನಾಟಿ ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ನಾಟಿ ಕೊತ್ತಂಬರಿ ಕಾಳು ಅಂತಂದರೆ ಸಣ್ಣದಾಗಿರುತ್ತೆ, ನೀವು ಸೈಜ್ ನೋಡ್ಬೋದು, ತುಂಬಾ ಸಣ್ಣದಾಗಿ ಬರುತ್ತೆ. ಈ ಥರ ಕೊತ್ತಂಬರಿ ಕಾಳಲ್ಲಿ ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಆದಷ್ಟು ಸ್ವಲ್ಪ ಲೈಟಾಗಿ ಗ್ರೀನ್ ಕಲರ್ ಇರಲಿ ಅಂಥ ಕೊತ್ತಂಬರಿ ಕಾಳನ್ನ ತೊಗೋಬೇಕಾಗತ್ತೆ. ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ನಾನೀಗ ಒಂದು ಬಾಣಲಿದಲ್ಲಿ ನೋಡಿ, ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಬಾಣಲಿದಲ್ಲಿ ಕೊತ್ತಂಬರಿ ಕಾಳನ್ನ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಬಾಣಲಿ ಎಷ್ಟು ದೊಡ್ಡದಾಗಿರುತ್ತೆ ಅದರಲ್ಲಿ ಅರ್ಧಕ್ಕಿಂತ ಕಡಿಮೆ ಹಾಕ್ಕೋಬೇಕು. ಯಾಕೆಂತಂದರೆ ಈಗ ನೀವು ಧನಿಯಾ ಕಾಳನ್ನ ಹುರ್ಕೊಳ್ಳೋ ಟೈಮಲ್ಲಿ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ತೀನಿ. ನೋಡಿ ಈ ರೀತಿ ಲೈಟಾಗಿ ಬ್ರೌನ್ ಕಲರ್ ಚೇಂಜ್ ಆಗಲಿ. ಅದಾದ ನಂತರ ಒಂದು 5 ನಿಮಿಷ ಆರೋದಕ್ಕೆ ಬಿಟ್ಟು ನಾನು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ, ನಿಮ್ಗೆ ದೊಡ್ಡ ಮಿಕ್ಸಿ ಜಾರಲ್ಲಿ ಬೇಕಾದ್ರೂ ಹಾಕ್ಕೋಬೋದು. ನಾವೀಗ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾಗ ಒಂದು 2-2 ನಿಮಿಷಕ್ಕೆ ಒಂದೊಂದು ಸರಿ ಆಫ್ ಮಾಡಿ ಆಫ್ ಮಾಡಿ 2 ನಿಮಿಷ ಗ್ಯಾಪ್ ಕೊಟ್ಟು ಮತ್ತೆ ನಾವೀಗ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಮಿಕ್ಸಿ ಜಾರೆಲ್ಲ ಬಿಸಿ ಬರುತ್ತಲ್ವ, ಹಾಗಾಗಿ ನೋಡಿ ಈ ರೀತಿ ಆದಮೇಲೆ ಇನ್ನೂ ಸ್ವಲ್ಪ ಅದು ಪುಡಿ ಹಾಕಬೇಕು. ಹಾಗಾಗಿ ನಾನೊಂದು 2ರಿಂದ 3 ಸರಿಗೆ ಆ ಥರ ಆಫ್ ಮಾಡಿ ಆಫ್ ಮಾಡಿ 2-2 ನಿಮಿಷಕ್ಕೆ ನಾನು ಈ ರೀತಿ ಹಾಕ್ಕೊಳ್ತೀನಿ. ಆ ರೀತಿ ಹಾಕ್ಕೊಂಡಾಗ ಚೆನ್ನಾಗಿ ಪುಡಿ ಆಗುತ್ತೆ. ನಾವಿಲ್ಲಿ ಜರಡಿ ಹಿಡ್ಕೊಳ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಮಾಡ್ಕೊಳ್ತಾ ಇದೀವಲ್ಲ, ಹಾಗಾಗಿ ಜರಡಿ ಹಿಡಿದ್ರೆ ಮತ್ತೆ ವೇಸ್ಟ್ ಆಗುತ್ತೆ. ನೋಡಿ ಈಗ ಪುಡಿ ಮಾಡ್ಕೊಂಡಾಯಿತು. ಈಗ ಇದನ್ನು ನಾನು ಒಂದು ಗಾಜಿನ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ನಾನು ಈ ಡಬ್ಬದಲ್ಲಿ ಒಂದು ಅರ್ಧಕ್ಕಾಗುವಷ್ಟು ಮಾತ್ರ ನಾನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಂದು ವಾರಕ್ಕೆ ಒಂದೊಂದು ಸರಿ ಆಗಾಗ ಇನ್ಸ್ಟೆಂಟಾಗಿ ಮಾಡ್ಕೊಬಿಡ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಕೆಲವೊಂದು ಸರಿಗೆ ನಾವೀಗ ಮಸಾಲ ರುಬ್ಬದೆ ಹಾಗೆ ಡೈರೆಕ್ಟ್ ಮಾಡ್ತಾ ಇರ್ತೀವಲ್ಲ, ಅಂಥ ಅಡುಗೆಗಳಿಗೆ ನಾವು ಈ ರೀತಿ ಇನ್ಸ್ಟೆಂಟಾಗಿ ಹಾಕ್ಕೋಬೋದು. ನೀವು ಸಹ ಒಂದ್ಸರಿ ಟ್ರೈ ಮಾಡಿ ಯಾವ ರೀತಿ ಬಂತು ಧನಿಯಾ ಪುಡಿ ಅಂತ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.